ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ಬದನೆಕಾಯಿ ಪಲ್ಯ. ನೋಡೋಣ ಬರ್ರಿ ಹೆಂಗೆ ಮಾಡೋದಂತ ಹೇಳಿ. ಈಗ ಫಸ್ಟ ಬದ್ನೆಕಾಯಿ ಎಲ್ಲ ತೊಳ್ಕೊಂಡ ನೋಡ್ರಿ, ನಾ 5ರಿಂದ 6 ಬದ್ನೆಕಾಯಿ ತೊಗೊಂಡನಿ. ಇವ ಹಸಿರು ಬದ್ನೆಕಾಯಿ, ಇವನ್ನ ಯೂಸ್ ಮಾಡಿ ನಾ ಈಗ ಪಲ್ಯ ಮಾಡಕ್ಕೆ ನೋಡ್ರಿ. ಈಗ ಕಟ್ ಮಾಡ್ಕೊಳಕ್ತೀನಿ. ನಿಮ್ಗೆ ಯಾವ ಶೇಪ್ದಾಗ ಬೇಕು ಆ ಶೇಪ್ದಾಗ ನೀವು ಕಟ್ ಮಾಡ್ಕೋಬಹುದು. ನಾ ಒಂದ್ರಾಗ 2ರಿಂದ 3 ಭಾಗ ಕಟ್ ಮಾಡ್ಕೊಂಡ ಕಟ್ ಮಾಡಾಕ್ತೀನಿ. ಯಾಕಂದ್ರೆ ಸಣ್ಣ ಹುಡುಗರಿಗೆ ತಿನ್ನಕ್ಕೆ ಬರ್ತೈತಿ ಹಿಂಗೆ ಮಾಡ್ರೆ. ಹಿಂಗಾಗಿ ನೋಡ್ರಿ, ನಾ ಹಿಂಗೆ ಕಟ್ ಮಾಡಾಕ್ತೀನಿ. ಇದನ್ನ ಹಾಕಕ ಒಂದು ಬೋಗನ್ಯಾಗ ನೀರು ತೊಗೊಂಡನಿ ನೋಡ್ರಿ. ಯಾಕಂದ್ರೆ ಇವಾಗ ಕರಿವಾಕವು ಹಂಗೆ ಇಟ್ಟು ಅಂದ್ರೆ ಪ್ಲೇಟ್ನಾಗ, ಹಿಂಗಾಗಿ ನೀರಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಕೋಬೇಕು. ಈಗ ನಾ ಎಲ್ಲ ಹಿಂಗೆ ಬದ್ನಿಕಾಯಿ ಎಲ್ಲ ಹುಳಿ ಈಗ ನೋಡ್ರಿ ಬೋಗನ್ಯಾಗ ಹಾಕಿನಿ. ಈ ಬೋಗನ್ಯಾಗ ನೀರು ನೋಡ್ರಿ ಹೆಂಗಾಗ್ಯಾವು, ಹಿಂಗಾಗ್ತೈತಿ. ಕುಲ್ಲ ಇಟ್ರು ಇವ ಕರ್ಗಾಕವತ್ತ ಹೇಳಿ ಇವನ್ನ ಬೋಗನ್ಯಾಗ ನೀರ್ನ್ಯಾಗ ಹಾಕಿಡ್ಬೇಕು. ಈಗ ಉಳ್ಳಿಗಡ್ಡೆ ಎಲ್ಲ ಇದಕ್ಕೆ 4ರಿಂದ 5 ನಾ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡನಿ. ಸಣ್ಣ ಸಣ್ಣ ಇದ್ದು ಅನ್ನಂತಲೇ 4ರಿಂದ 5 ಕಟ್ ಮಾಡಿ ಇಟ್ಕೊಂಡನಿ ನೋಡ್ರಿ. ಈಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡನಿ. ಕಡಾಯಿ ಇಟ್ಕೊಂಡ ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ನಾ ಆಯಿಲ್ ಯೂಸ್ ಮಾಡಾಕ್ತೇನೆ. ಯಾಕಂದ್ರೆ ನಾ 5ರಿಂದ 6 ಹೆಚ್ಚು ತೊಗೊಂಡಿದ್ನಂತಲೇ ಒಂದು ಸ್ವಲ್ಪ ಆಯಿಲ್ ಹೆಚ್ಚು ಯೂಸ್ ಮಾಡಾಕ್ತೇನೆ. ಇದಕ್ಕೆ ನೋಡ್ರಿ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು, ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಮತ್ತು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು ಉಳ್ಳಿಗಡ್ಡೆ ಅವನ್ನೆಲ್ಲ ಇದಕ್ಕೆ ಹಾಕೋಬೇಕು. ಹಾಕೊಂಡ ಇವನ್ನ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಭಾಳ ಅಷ್ಟು ಗೋಲ್ಡನ್ ಬ್ರೌನ್ ಬರಬಾರ್ದು ನೋಡಿ, ಮೀಡಿಯಮ್ದಾಗ ಹುರ್ಕೋಬೇಕು ನೋಡ್ರಿ. 1ರಿಂದ 2 ನಿಮಿಷ ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕು. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಒಂದೊಂದು ಕಡೆ ಪದ್ಧತಿ ಬೇರೆ ಇರ್ತೈತಿ ಮಾಡೋದು. ಮತ್ತು ನಾ ಮಾಡೋ ವಿಡಿಯೋದಾಗ ಏನರೇ ತಪ್ಪಾದ್ರೆ ನನಗೂ ಹೇಳ್ರಿ, ಯಾಕಂದ್ರೆ ನಾನು ಇನ್ನೂ ಕಲಿಯಾಕತ್ತೀನಿ ನೋಡ್ರಿ. ಈಗ ನಮ್ಮ ಉಳ್ಳಾಗಡ್ಡಿ ಹಿಂಗೆ ಇಷ್ಟ ಹುರಿದಿರ್ಬೇಕು.
ಇಷ್ಟ ಹುರಿದ್ಮ್ಯಾಗ ಬದ್ನಿಕಾಯಿ ಇದ್ರಾಗ ಹಾಕಿ ತಿರ್ವಾಡ್ಕೊಂಡ ಒಂದು ಸ್ವಲ್ಪ ಹುರ್ಕೋಬೇಕು. ಆದ್ರೆ ನಾ ಇದ್ರಾಗ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡೇನಿ, ವಿಡಿಯೋ ಮಾಡ್ಕೋತ ಮರ್ತ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕೇನಿ. ನೋಡ್ರಿ, 2 ಟೇಬಲ್ ಸ್ಪೂನ್ ಅಷ್ಟ ಖಾರ ಪುಡಿ ಯೂಸ್ ಮಾಡಾಕ್ತೀನಿ. ಹಾಕೊಂಡ ಇದನ್ನು ಒಂದು ಸ್ವಲ್ಪ ತಿರುವಾಡಬೇಕು. ಬದ್ನಿಕಾಯಿ ಒಂದು ಸ್ವಲ್ಪ ಹುರ್ಕೊಂಡ ಇದನ್ನ ಹಾಕೋಬೇಕಾಗಿತ್ತು, ನಾ ಹಂಗೆ ಹಾಕೇನಿ. ಹಿಂಗೂ ನಡಿತೈತಿ, ಕರೆ ಅದ ಒಂದು ಸ್ವಲ್ಪ ಹುರ್ಕೊಂಡಂಗೆ ಆಗ್ತೈತಿ ಅಂತ ಹೇಳಿ ಫಸ್ಟ್ ಬದ್ನಿಕಾಯಿ ಹಾಕಬೇಕು. ನೋಡ್ರಿ, ಈಗ ಬದನೆಕಾಯಿ ಎಲ್ಲ ಸ್ವಚ್ಛಂಗ ತೊಳೆದ ಈಗ ಇದ್ರಾಗ ಮಿಕ್ಸ್ ಮಾಡ್ಕೊಳಕ್ತೇನೆ. ಮಿಕ್ಸ್ ಮಾಡ್ಕೊಂಡ ಇವನ್ನ ಒಂದು ಸ್ವಲ್ಪ ಹುರ್ಕೊಂಡಂಗೆ ಮಾಡಬೇಕು, ಕೆಳಗ ಮ್ಯಾಗ ಮಾಡಿ. ಇದು ಫಸ್ಟ ಮಾಡಬೇಕಾಯ್ತು, ಆದ್ರೆ ನಾ ಈಗ ಮಾಡಾಕ್ತೀನಿ. ನೀವು ಹಂಗೆ ಮಾಡ್ರೂ ನಡಿತೈತಿ, ಹಿಂಗೆ ಮಾಡಿದ್ರು ನಡಿತೈತಿ. ನೋಡ್ರಿ, ಈಗ ಎಲ್ಲ ಚೆನ್ನಾಗಿ ತಿರ್ವಾಡ್ಕೋಬೇಕು. ಯಾಕಂದ್ರೆ ಮಸಾಲೆ ಕೆಳಗ ಮ್ಯಾಗ ಎಲ್ಲ ಕಡೆ ಆಗ್ತೈತಿ. ನಾವೇನು ಹಾಕೊಂಡಿರ್ತೀವಿ ಉಪ್ಪು ಅರಿಶಿನ ಪುಡಿ ಎಲ್ಲ ತಿರ್ವಾಡಿ. ನೋಡ್ರಿ, ತಿರ್ವಾಡಿದ ಕೂಡಲೇ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಯೂಸ್ ಮಾಡಾಕ್ತೇನಿ. ಉಪ್ಪು ಹಾಕಿದ ಕೂಡಲೇ ಇದನ್ನು ಮತ್ತೊಮ್ಮೆ ತಿರ್ವಾಡ್ಕೋಬೇಕು. ಉಪ್ಪು ಎಲ್ಲ ಕಡೆ ಆಗಬೇಕು, ಹಿಂಗಾಗಿ ಉಪ್ಪು ಹಾಕಿದ ಕೂಡಲೇ ಒಂದು ಸ್ವಲ್ಪ ತಿರ್ವಾಡಿ ಅರ್ಧ ಕಪ್ ಆಗಷ್ಟ ಇದಕ್ಕೆ ನೀರು ಯೂಸ್ ಮಾಡಬೇಕು. ನೀರು ಯೂಸ್ ಮಾಡಿದ್ಮ್ಯಾಗ ಮತ್ತೊಂದು ಸಲ ತಿರುವಾಡಿ ಇದನ್ನು ಕ್ಲೋಸ್ ಮಾಡಿ ಇಡಬೇಕು. ಇದನ್ನು ಕ್ಲೋಸ್ ಮಾಡಿ ಹಿಂಗೆ 3ರಿಂದ 4 ನಿಮಿಷ ಹಿಂಗೆ ಇಡಬೇಕು. ಯಾಕಂದ್ರೆ ಅದು ಒಂದು ಸ್ವಲ್ಪ ಎಲ್ಲ ಬದ್ನಿಕಾಯಿ ಪಲ್ಯ ಕುದಿಬೇಕಂತ ಹೇಳಿ ಹಂಗೆ ಇಡಬೇಕು. ನೋಡ್ರಿ, ಈಗ ಕುದೈತಿ, ನಮ್ಮ ಪಲ್ಯ ರೆಡಿ ಆಗೈತಿ. ಇದ ನೋಡಕ ಭಾಳ ಕುದ್ದಂಗೆ ಕಾಣ್ತೈತಿ, ಅದ್ರ ಅಷ್ಟೇನು ಕುದ್ದಿಲ್ಲ, ಮೀಡಿಯಮ್ ಬರೋಬ್ಬರಿನ ಕುದ್ದೈತಿ. ನೋಡ್ರಿ, ಈಗ ಇದಕ್ಕೆ ಸಣ್ಣ ಮಾಡಿಟ್ಟಿರೋ ಶೇಂಗಾ ಪುಡಿ ಹಾಕಾಕತ್ತೀನಿ. ಲಾಸ್ಟಕ್ಕೆ ಇದನ್ನು ಆಫ್ ಮಾಡಿದ್ಮ್ಯಾಗ ಇದು ಒಂಥರ ಟೇಸ್ಟ್ ಬರ್ತೈತಿ. ಲಾಸ್ಟಕ್ಕೆ ಹಾಕಿದ ಕೂಡಲೇ ಫಸ್ಟ್ ಹಾಕಿದ್ರೆ ಎಲ್ಲ ಚಿಕಟ್ ಚಿಕಟ್ ಆಗ್ತೈತಿ ಅಂತ ಹೇಳಿ ನಾ ಲಾಸ್ಟ್ ಹಾಕಾಕತ್ತೀನಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ನನ್ನ ಚಾನಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.